ಗ್ಯಾಸ್ ಕಟರನ್ನ ಬಳಸಿ ಒಡವೆ ಅಂಗಡಿಯಲ್ಲಿ ದೋಚುವಂತ ವೇಳೆ ರಾಬರಿ ನೋಡಿದಂತ ಹೋಟೆಲ್ ಮಾಲೀಕನನ್ನ ದುಷ್ಕರ್ಮಿಗಳು ಕೊಲೆ ಮಾಡಿದ್ದಾರೆ. Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಐವತ್ತೈದು ವರ್ಷದ ಮಾದೇವಪ್ಪ ಕೊಲೆಯಾಗಿರುವಂತ ದುರ್ದೈವಿ. ಒಡವೆ ಅಂಗಡಿಯಲ್ಲಿ ಕಳ್ಳತನ ಮಾಡುವಂತ ಹೊತ್ನಲ್ಲಿ ಪಕ್ಕದಲ್ಲಿದ್ದಂತಹ ಹೋಟೆಲ್ ಮಾಲೀಕ ಹೊರಗಡೆ ಬಂದಿರುವುದನ್ನ ನೋಡಿ ಆತನನ್ನ ಹತ್ಯೆ ಮಾಡಿದ್ದಾರೆ. ಇನ್ನು ಕಳ್ಳತನ ನಡೆದಂತಹ ಸ್ಥಳಕ್ಕೆ ಕಿರುಗಾವಲು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶ್ವಾನದಳ ಮತ್ತು ಬೆರಳಚ್ಚು ತಂಡದಿಂದ ತಪಾಸಣೆ ಮತ್ತು ಪರಿಶೀಲನೆಯನ್ನು ನಡೆಸಲಾಗಿದೆ. ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ. ಇಬ್ಬರ ಹೆಂಡತಿಯರ ಗಂಡನ ಮುಖವಾಡ ಈಗ ಬಟಾ ಬಯಲಾಗಿದೆ. ಈ ಘಟನೆ Mysuru ಇನ ಜೆಪಿ ನಗರದಲ್ಲಿ ನಡೆದಿದೆ. ಮದುವೆಯಾಗಿ ಡಿವೋರ್ಸ್ ಆಗಿದ್ರು ಮತ್ತೊಂದು ಮದುವೆಯಾಗಿ ಮೋಸ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಆರೋಪಿ ಶಿವಕುಮಾರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಂಜನಗೂಡಿನ ಲಾವಣ್ಯ ಇರುವ ಯುವತಿಯನ್ನ ಮದುವೆಯಾಗಿದ್ದ. ಒಂದು ವರ್ಷ ಸಂಸಾರ ಮಾಡಿದ ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ನಿಗೆ ಡಿವೋರ್ಸ್ ಅನ್ನ ಕೊಟ್ಟಿದ್ದ. ನಂತರ Hassan ಜಿಲ್ಲೆಯ ಚಂದ್ರಾಯಪಟ್ಟಣದ ಯುವತಿ ಶೋಭಾ ಜೊತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಮನೆಯವರ ಒಪ್ಪಿಗೆಯಂತೆ ಅರೇಂಜ್ ಮ್ಯಾರೇಜ್ ಆಗಿದ್ದ. ಎರಡನೇ ಹೆಂಡತಿ ಶೋಭಾಳಿಗೆ ಸ್ವಲ್ಪ ವರ್ಷದ ಬಳಿಕ ಗಂಡನ ಬಗ್ಗೆ ಗೊತ್ತಾಗಿತ್ತು. ಇನ್ನು ಮೊದಲ ಪತ್ನಿ ಲಾವಣ್ಯಳನ್ನ Mysuru ಇನ ಜೆಪಿ ನಗರದಲ್ಲಿರುವಂತಹ ನಿವಾಸಕ್ಕೆ ಕರೆದುಕೊಂಡು ಬಂದಿದ್ದಾನೆ. ವಿಷಯ ತಿಳಿದಂತ ಎರಡನೇ ಪತ್ನಿ ಶೋಭಾ ಪ್ರಶ್ನೆ ಮಾಡಿ ಜೊತೆಯಲ್ಲಿ ಆತನ ಜೊತೆ ಇರೋದಕ್ಕೆ ಆಗಲ್ಲ ಅನ್ನೋದಾಗಿ ನಿರಾಕರಿಸಿದಾಳೆ. ಇದರಿಂದ ನೊಂದಂತ ಎರಡನೇ ಹೆಂಡತಿ ಶೋಭಾ ನ್ಯಾಯವನ್ನ ಕೊಡಿಸುವಂತೆ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿದ್ದಾರೆ.
ಆಗಿದೆ ಅಂತ ನಾವು ನನ್ನನ್ನು ಮದುವೆ ಮಾಡಿ ಮನೆಗೆ ಕರೆದುಕೊಂಡು ಬಂದರು. ಅದಾದಾಗೆ ಕೆಲವು ತಿಂಗಳ ನಂತರ ಪೊಲೀಸರಿಂದ ಕಾಲ್ ಬಂತು, ನಿನ್ನ ಗಂಡ ನಿನಗೆ ಮೋಸ ಮಾಡಿ ಮದುವೆ ಆಗಿದ್ದಾನಮ್ಮ, ನೀನು ಎರಡನೇ ಅವಳು, ಇಲ್ಲಿ ಡಿವೋರ್ಸ್ ಆದ ನಂತರ ಈ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಇದು ರೇಪ್ ಕೇಸ್ ಆಗುತ್ತೆ, ನಿನ್ನ ಗಂಡ ಜೈಲಿಗೆ ಹೋಗ್ತಾನೆ ಅಂತ ಹೇಳಿದ್ರು. ಅದಾದಮೇಲೆ ಲಾವಣ್ಯ ಅವರ ಪೇರೆಂಟ್ಸ್, ಅವರ ಅಪ್ಪ ಅಮ್ಮ, ಲಾಯರು, ಪೊಲೀಸವರೆಲ್ಲ ಸೇರಿಕೊಂಡು ರೀ ಮ್ಯಾರೇಜ್ ಮಾಡಿದ್ರು.
ಗುಜರಿ ಅಂಗಡಿಯಲ್ಲಿ ಏಕಾಏಕಿಯಾಗಿ ಬೆಂಕಿ ಹೊತ್ತಿ ಉರಿದಿದೆ. Davanagere ಯ ಶಿವಪೇನಾ ಸರ್ಕಲ್ ಬಳಿ ಇರುವಂತಹ ಗುಜರಿ ಅಂಗಡಿಯಲ್ಲಿ ಈ ಘಟನೆ ನಡೆದಿದೆ. ವಾಸಿಮ ಎನ್ನುವವರಿಗೆ ಸೇರಿದಂತಹ ಗುಜರಿ ಅಂಗಡಿ ಇದಾಗಿದ್ದು, ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿರಬಹುದು ಅನ್ನುವಂತಹ ಶಂಕೆ ವ್ಯಕ್ತವಾಗಿದೆ. ಬೆಂಕಿ ಅವಘಡದಿಂದಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿಗೆ ಸ್ಥಳೀಯರು ಕರೆ ಮಾಡಿದ್ದಾರೆ. ಇನ್ನು ಶಾರ್ಟ್ ಸರ್ಕ್ಯೂಟ್ನಿಂದ ಅಕ್ಕಪಕ್ಕದ ಅಂಗಡಿ, ಮನೆಗಳ ಇತರ ವಸ್ತುಗಳು ಕೂಡ ಹಾಳಾಗಿದ್ದು, ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಿಲ್ಲಿಸಿದ್ದಾರೆ. ಜೊತೆಯಲ್ಲಿ ಈಗ ಪ್ರಕರಣ ಕೂಡ ದಾಖಲಾಗಿದೆ. ಚಿಕ್ಕ ಮುಚ್ಚಳಗುಡ್ಡ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಹೊಟ್ಟೆ ತುಂಬಾ ಊಟವನ್ನ ಕೊಡ್ತಾ ಇಲ್ಲ ಅನ್ನುವಂತ ಒಂದು ಆರೋಪ ಕೇಳಿಬಂದಿದೆ. Bagalkote ಜಿಲ್ಲೆಯ ಬಾದಾಮಿ ತಾಲೂಕಿನ ಚಿಕ್ಕ ಮುಚ್ಚಳಗುಡ್ಡದ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದಂತ ಊಟ ಬಡಿಸದೇ ಇರೋ ಕಾರಣಕ್ಕೋಸ್ಕರ ಪಾಲಕರು ವಿದ್ಯಾರ್ಥಿಗಳಿಗೆ ಈಗ ಟಿಸಿಯನ್ನ ತೆಗೆದುಕೊಂಡು ಹೋಗುವಂತ ಪ್ರಸಂಗ ಬಂದಿದೆ. ಹಾಸ್ಟೆಲ್ ವಾರ್ಡನ್ ನಡೆಗೆ ಬೇಸತ್ತು ಪೋಷಕರು ಈಗ ಟಿಸಿ ತೆಗೆದುಕೊಂಡು ಹೋಗ್ತಿದ್ದಾರೆ. ಮಕ್ಕಳಿಗೆ ಊಟ ಯಾಕೆ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಒಂದು ತಿಂಗಳಿನಿಂದ ಸ್ಟಾಕ್ ಕಡಿಮೆ ಬಂದಿದೆ, ಸರ್ಕಾರದಿಂದ ರೇಷನ್ ಬಂದಿಲ್ಲ ಅಂತ ಅಡುಗೆ ಸಹಾಯಕರು ಹೇಳ್ತಿದ್ದಾರೆ.
ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಹಣವನ್ನ ಕಳೆದುಕೊಂಡು ಯುವಕ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ನೆಲಮಂಗಲ ತಾಲೂಕಿನ ಹಂಚಿಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹುಬ್ಬಳ್ಳಿಯಿಂದ ಕೆಲಸ ಹುಡುಕೊಂಡು ನೆಲಮಂಗಲಕ್ಕೆ ಬಂದಿದ್ದ ಈತ. ಉಷಾರಾಣಿ ಅವರಿಗೆ ಸೇರಿದಂತ ತೋಟದ ಮನೆಯಲ್ಲಿ ಚಾಲಕ ಮಹೇಶ್ ಜೊತೆ ಆಕಾಶ್ ವಾಸವಾಗಿದ್ದ. ಹಲವಾರು ಲೋನ್ ಆಪ್ಗಳಿಂದಲೂ ಕೂಡ ಸಾಲವನ್ನ ಪಡ್ಕೊಂಡಿದ್ದ ಅಂತ ತಿಳಿದು ಬಂದಿದೆ. ಮನೆಯವರು ಕೇಳಿದಕ್ಕೆ ಮೂರು ತಿಂಗಳ ಹಿಂದೆ ಊರು ಬಿಟ್ಟು ಬಂದಿದ್ದ. ಬಳಿಕ ಸಾಲ ತೀರಿಸಲು ಆಗದೆ ಮನನೊಂದು ಆತ ನೇಣ ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ಸಿನ ಯೂತ್ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ರು. Raichur ಇನ ಕೇಂದ್ರ ಬಸ್ ನಿಲ್ದಾಣ ಹಾಗೂ ಸುತ್ತಮುತ್ತ ಪ್ರದೇಶದಲ್ಲಿ ಮತಗಳ್ಳತನದ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಬಸ್ಗಳು, ಕಾರ್ಗಳು, ಆಟೋಗಳ ಮೇಲೆ ಸ್ಟಿಕ್ಕರ್ ಅನ್ನ ಅಂಟಿಸುವಂತಹ ಮೂಲಕ ಅಭಿಯಾನವನ್ನ ಮಾಡಿದ್ರು. ಅಭಿಯಾನದಲ್ಲಿ ಸಂಸದ ಕುಮಾರ್ ನಾಯಕ್ ಸೇರಿ ಕಾಂಗ್ರೆಸ್ಸಿನ ಮುಖಂಡರು ಭಾಗಿಯಾಗಿದ್ರು. ನಮ್ಮ ಮತ ನಮ್ಮ ಹಕ್ಕು, ಮತಗಳ್ಳತನ ಆಗದಂತೆ ಎಚ್ಚರ ವಹಿಸಿ ಅಂತ ಕರೆ ಕೊಟ್ಟರು ಈ ಸಂದರ್ಭದಲ್ಲಿ.
ವೋಟ್ ಚೋರ್, ವೋಟ್ ಚೋರ್. ಮತಕಳ್ಳ ಮಾಡಿದಂತ ನರೇಂದ್ರ ಮೋದಿಗೆ, ಮತಕಳ್ಳು ಮಾಡುವ ನರೇಂದ್ರ ಮೋದಿಗೆ
ಧರ್ಮಸ್ಥಳದ ಕುರಿತು ಅಪಪ್ರಚಾರ ಆರೋಪದ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ರಕ್ಷಣೆಗೆ ರಾಜ್ಯ ಬಿಜೆಪಿ ಮುಂದಾಗಿದೆ. ಧರ್ಮಸ್ಥಳಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಿ ಮಂಜುನಾಥನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಬಳಿಕ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದರು. ವಿಜಯೇಂದ್ರಗೆ ಶಾಸಕ ಎಸ್ಆರ್ ವಿಶ್ವನಾಥ್, ಸಿಟಿ ರವಿ, ಬ್ರಿಜೇಶ್ ಚೌಟ, ವೇದವ್ಯಾಸ ಕಾಮತ್ ಸೇರಿ ಹಲವಾರು ಜನರು ಸಾಥ್ ನೀಡಿದ್ರು ಆ ಸಂದರ್ಭದಲ್ಲಿ.
ಒಂದೇ ನಿಮಿಷ, ನಾನು ತೆಗೆದು.
ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಜೊತೆಯಲ್ಲಿ Vijayapura ದಲ್ಲಿ ಶಾಸಕ ಯತ್ನಾಳ್ ಕಾರಿಗೆ ಯುವಕರು ಮುತ್ತಿಗೆಯನ್ನ ಹಾಕಿದ್ದಾರೆ. ಜಿಲ್ಲೆಯ ಅಲ್ಮೇಲ ಪಟ್ಟಣದಲ್ಲಿ ಕಪ್ಪು ಬಟ್ಟೆಯನ್ನ ಪ್ರದರ್ಶಿಸಿ ಮುಸ್ಲಿಂ ಸಮುದಾಯ ಆಕ್ರೋಶವನ್ನು ಹೊರಗಾಕಿದ್ದಾರೆ. ತಕ್ಷಣ ಮುಸ್ಲಿಂ ಯುವಕರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ Ballary ಯಲ್ಲಿ ಶಾಸಕ ನಾರಾ ಭರತ್ ರೆಡ್ಡಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಕರ್ನಾಟಕ ಮಾದಿಗ ಹಾಗೂ ಉಪಜಾತಿಗಳ ಸಂಘಟನೆಗಳ ರಾಜ್ಯ ಒಕ್ಕೂಟದಿಂದ ಶಾಸಕರ ಕಚೇರಿಯ ಮುಂದೆ ತಮಟೆಯನ್ನ ಬಾರಿಸಿ ಪ್ರತಿಭಟನೆ ನಡೆಸಿದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಜಾರಿ ಆಗಬೇಕು, ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೆ ನಿರ್ಲಕ್ಷ್ಯವನ್ನು ಮಾಡ್ತಿದೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಸರ್ಕಾರ ಸ್ಪಷ್ಟ ನಿಲುವನ್ನ ಪ್ರಕಟಿಸಬೇಕು, ಇಲ್ಲದೇ ಇದ್ರೆ ಆಗಸ್ಟ್ ಹತ್ತೊಂಬತ್ತರಂದು ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬೇಕು, ಇಲ್ಲದೇ ಇದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಹೆದ್ದಾರಿಯಲ್ಲಿ ಸರಣಿ ಅಪಘಾತವಾಗಿದ್ದು ಎಂಟು ಕಾರುಗಳು ಜಖುಮಾಗಿದೆ. ನೆಲಮಂಗಲದ ಅಡಕಮಾರನಹಳ್ಳಿ ಬಳಿ ಈ ಘಟನೆ ನಡೆದಿರೋದು. ಸಂಚರಿಸುತ್ತಿರುವಂತಹ ಸಂದರ್ಭದಲ್ಲಿ ದಿಢೀರನೆ ಕಾರು ನಿಂತಹ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದ್ದು, ಅದೃಷ್ಟವಶಾತ್ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಇನ್ನು ಸ್ಥಳಕ್ಕೆ ನೆಲಮಂಗಲ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಚಾಲಕನ ನಿಯಂತ್ರಣ ತಪ್ಪಿ ಸಿಎಸ್ಸಿ ನೆಟ್ ಸೆಂಟರ್ಗೆ ಟಾಟಾ ಸುಮೋ ಹೋಗಿ ನುಗ್ಗಿಬಿಟ್ಟಿದೆ. Bagalkote ನಗರದ ಕರೋಡಿ ಆಸ್ಪತ್ರೆಯ ಬಳಿ ಈ ಘಟನೆ ನಡೆದಿದೆ. ನೆಟ್ ಸೆಂಟರ್ನಲ್ಲಿದ್ದಂತಹ ಕಾಸಿಮ್ಮ ಎನ್ನುವವರಿಗೆ ಗಾಯವಾಗಿದ್ದು ಖಾಸಗಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಿದ್ದಾರೆ. ಟಾಟಾ ಸುಮೋ ಗುದ್ದಿದಂತ ರಭಸಕ್ಕೆ ವಾಹನದ ಮುಂಭಾಗ ನಜ್ಜುಗುಜ್ಜಾಗಿದೆ. ಘಟನೆಯಿಂದ ಸಿಎಸ್ಸಿ ನೆಟ್ ಸೆಂಟರ್ನ ಕಂಪ್ಯೂಟರ್ ಟೇಬಲ್ ಸೇರಿ ಅಂಗಡಿಯಲ್ಲಿದ್ದಂತಹ ಸಾಮಗ್ರಿಗಳಿಗೂ ಕೂಡ ಹಾನಿಯಾಗಿದೆ. ಸ್ಥಳಕ್ಕೆ ಶಹರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಲಾರಿ ಮತ್ತು ಬಸ್ ನಡುವೆ ಡಿಕ್ಕಿಯಾಗಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿದ್ದಾರೆ. Ballary ಯ ಬೈರಾಪುರ ಕ್ರಾಸ್ ಬಳಿ ಈ ಘಟನೆ ನಡೆದಿದೆ. ಮೂವತ್ತೆಂಟು ವರ್ಷದ ಸ್ವಾಮಿ, ನಲವತ್ತೆರಡು ವರ್ಷದ ನಾನಾ ನಾಯ್ಕ್ ಮೃತ ದುರ್ದೈವಿಗಳು. ಬಸ್ನಲ್ಲಿದ್ದಂತಹ ಹಲವರಿಗೆ ಗಾಯಗೊಂಡಿದ್ದು ಗಾಯಾಳುಗಳಿಗೆ ಬಿಎಂಆರ್ಸಿ ಆಸ್ಪತ್ರೆಗೆ ರವಾನಿಸಲಾಗಿದೆ. Raichur ಇನಿಂದ ಬೆಂಗಳೂರಿಗೆ ಸಾರಿಗೆ ಬಸ್ ತೆರಳುತ್ತಾ ಇತ್ತು. ಈ ಸಂದರ್ಭದಲ್ಲಿ ಅಪಘಾತ ಆಗಿದೆ. ಸ್ಥಳಕ್ಕೆ ಸಿರಿಗೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಯಲ್ಲಿ ಸಿರಿಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಂಡಿಗಳಿಂದ ಬಸ್ ಸ್ಟೇರಿಂಗ್ ಕಟ್ಟಾಗಿ ಅಪಘಾತ ಸಂಭವಿಸಿರುವಂತಹ ಘಟನೆ Dharwad ಜಿಲ್ಲೆಯ ನವಲಗುಂದ ಪಟ್ಟಣದ ಹೊರವಲಯದಲ್ಲಿ ನಡೆದಿದೆ. ಇನ್ನು ಗುಂಡಿಗೆ ಬಸ್ ಇಳಿದಿರೋದ್ರಿಂದ ಬಸ್ ಸ್ಟೇರಿಂಗ್ ಕಟ್ಟಾದಂತಹ ಹಿನ್ನೆಲೆಯಲ್ಲಿ ಪಕ್ಕದಲ್ಲಿ ನಿಂತಿದ್ದಂತಹ ಟಿಪ್ಪರ್ಗೆ ಲಾರಿ ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ಬಸ್ನಲ್ಲಿದ್ದಂತಹ ಪ್ರಯಾಣಿಕರಿಗೆ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಇನ್ನು ನರಗುಂದದಿಂದ ಹುಬ್ಬಳ್ಳಿ ಕಡೆಗೆ ಬಸ್ ಹೊರಟಿತ್ತು. ಬಸ್ ಸ್ಪೀಡ್ ಲಿಮಿಟ್ಗಿಂತ ಭಾರಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹೋಗ್ತಿತ್ತು. ಹಾಗಾಗಿ ದುರಂತವನ್ನು ತಪ್ಪಿದೆ, ಯಾಕಂದ್ರೆ ಸ್ಪೀಡಲ್ಲಿ ಇರಲಿಲ್ಲ. ನವಲಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಿಟ್ ಅಂಡ್ ರನ್ಗೆ ಬೈಕ್ನಲ್ಲಿದ್ದಂತಹ ಮೆಕ್ಯಾನಿಕ್ ಸಾವನ್ನಪ್ಪಿರುವಂತಹ ಘಟನೆ ನೆಲಮಂಗಲದಲ್ಲಾಗಿದೆ. ಮೂವತ್ತೆಂಟು ವರ್ಷದ ಮೆಕ್ಯಾನಿಕ್ ರಾಮು ಮೃತ ದುರ್ದೈವಿ. ಬೈಕ್ ಹಿಂಬದಿ ಕೂತಿದ್ದಂತಹ ಹರೀಶ್ಗೆ ಗಂಭೀರ ಗಾಯಗೊಂಡಿದ್ದಾರೆ. ಜೊತೆಲಿ ಅಪಘಾತದ ಬಳಿಕ ಪರಾರಿಯಾದಂತಹ ವಾಹನ ಪತ್ತೆಗಾಗಿ ಪೊಲೀಸರು ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ನೆಮಲ ನೆಲಮಂಗಲದ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈಗ ಕೇಸ್ ದಾಖಲಾಗಿದೆ. ವಿದ್ಯುತ್ ಕಂಬದಿಂದ ಬಿದ್ದು ಲೈನ್ ಮ್ಯಾನ್ ಸಾವನ್ನಪ್ಪಿದ್ದಾರೆ. Tumakuru ತಿಮ್ಮನಹಳ್ಳಿ ಕೆತ್ರಿಕೆಹಾಳ್ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಇಪ್ಪತ್ತೈದು ವರ್ಷದ ಮುತ್ತು ಮೃತಪಟ್ಟಿರುವಂತಹ ಲೈನ್ ಮ್ಯಾನ್ ವಿದ್ಯುತ್ ಕಂಬದಲ್ಲಿ ಕೆಲಸ ಮಾಡ್ತಿದ್ದಂಥ ವೇಳೆಯಲ್ಲಿ ಕ್ಲ್ಯಾಂಪ್ ಕಟ್ಟಾಗಿ ಆಯ ತಪ್ಪಿ ಸಿಮೆಂಟ್ ರಸ್ತೆಗೆ ಬಿದ್ದು ತಲೆಗೆ ಗಂಭೀರ ಗಾಯ ಆಗಿದೆ. ತಕ್ಷಣ ಲೈನ್ ಮ್ಯಾನ್ ಅನ್ನ ಅಲ್ಲೇ ಇದ್ದಂತಹ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಮುತ್ತು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಏನೋ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಈ ದುರ್ಘಟನೆ ನಡೆದಿದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. Chikkamagaluru ಜಿಲ್ಲೆಯಲ್ಲಿ ಭಾರೀ ಮಳೆ ಮುಂದುವರೆದಿದೆ. ಕುದುರೆಮುಖ ವ್ಯಾಪ್ತಿಯಲ್ಲಿ ಭಾರೀ ಮಳೆಗೆ ರಸ್ತೆಗೆ ಅಡ್ಡಲಾಗಿ ಮರಗಳು ಬಿದ್ದು ಸಂಚಾರ ಅಸ್ತವ್ಯಸ್ತ ಆಗಿ ಸಂಪರ್ಕ ಕಡಿತಗೊಂಡಿದೆ. ಇನ್ನು ಕಳಶ ತಾಲೂಕಿನ ಬಸರಿಕಲ್ಲ ಚೆಕ್ಪೋಸ್ಟ್ ಬಳಿ ರಸ್ತೆಯುದ್ದಕ್ಕೂ ಅಲ್ಲಲ್ಲಿ ಮರಗಳು ಬಿದ್ದು ಸಂಚಾರಕ್ಕೆ ಅಡ್ಡಿಯಾಗಿದೆ. ಈ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಒಂದು ಮೂರು ಗಂಟೆಗಳ ಕಾಲ ಅಲ್ಲಿ ಸಿಲ್ಕೊಂಡ್ಬಿಡ್ತು. ಇನ್ನು ರಸ್ತೆಗೆ ಬಿದ್ದಂತ ಮರಗಳ ಬಗ್ಗೆ ಮಾಹಿತಿ ತಿಳಿಸಿದ್ರೂ ಕೂಡ ಸ್ಥಳಕ್ಕೆ ಅಧಿಕಾರಿಗಳು ಯಾರೂ ಬಂದಿಲ್ಲ ಅಂತೆ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ನೀಡದೆ ನದಿಗೆ ನೀರು ಬಿಟ್ಟಿದ್ದಕ್ಕೆ ತುಂಗಭದ್ರಾ ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ತುಂಗಭದ್ರಾ ಜಲಾಶಯ ತುಂಬಿ ಹರಿತಾ ಇದ್ದು ಜಲಾಶಯದಿಂದ ಏಕಾಏಕಿಯಾಗಿ ನದಿಗೆ ನೀರು ಬಿಡಲಾಗಿದೆ. ಜಲಾಶಯದ ಏಳು ಕ್ರಸ್ಟ್ ಗೇಟ್ಗಳು ಸಮಸ್ಯೆಗಿದ್ದು ಇನ್ನು ಬೆಂಡಾಗಿವೆ. ನಿನ್ನೆ ಮೂರು ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಇವತ್ತು ಹದಿನಾಲ್ಕು ಗೇಟ್ಗಳ ಮೂಲಕ ನದಿಗೆ ನೀರನ್ನ ಹರಿಬಿಡಲಾಗಿದೆ. ಸಮಸ್ಯೆಯಾಗಿರುವಂತಹ ಏಳು ಕ್ರಸ್ಟ್ ಗೇಟ್ ಬಿಟ್ಟು ಅಕ್ಕಪಕ್ಕದ ಗೇಟ್ಗಳಿಂದ ನೀರೀಗನ್ನ ಅದನ್ನ ಬಿಡಲಾಗುವಂತ ಕೆಲಸಗಳು ಮಾಡ್ತಿದ್ದಾರೆ. Chikkamagaluru ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದ್ದು ತುಂಗಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿಯುತ್ತಿದೆ. ಶೃಂಗೇರಿಯಲ್ಲಿ ರಸ್ತೆ ತುಂಬಾ ನೀರು ನಿಂತು ಜಲಾವೃತ ಆಗಿದೆ. ಹೀಗೆ ಮಳೆ ಮುಂದುವರೆದ್ರೆ ಗಾಂಧಿ ಮೈದಾನ ಪ್ಯಾರಲಲ್ ರಸ್ತೆ ಜಲಾವೃತ ಆಗುವಂತ ಸಾಧ್ಯತೆ ಇದೆ. ಇನ್ನು ಹೊಲ ಗದ್ದೆ ತೋಟಗಳಿಗೂ ಕೂಡ ನೀರು ನುಗ್ಗಿ ಅಡಿಕೆ ಕಾಫಿ ಬೆಳೆಗೆ ಕೊಳೆ ರೋಗ ಬರುವಂತ ಭೀತಿಯಲ್ಲಿ ಅಲ್ಲಿನ ಜನ ಇದ್ದಾರೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿದ್ದು Yadgiri ಯ ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಭಾರೀ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗಿದ್ದು, ಡ್ಯಾಂನಿಂದ ಇಪ್ಪತ್ನಾಲ್ಕು ಗೇಟ್ನ ಓಪನ್ ಮಾಡಿ ಒಂದು ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈಗಾಗಲೇ ಡ್ಯಾಂಗೆ ಒಂದು ಲಕ್ಷ ಕ್ಯೂಸೆಕ್ ನೀರು ಒಳಹರಿವು ಇದ್ದು, ಮೂವತ್ಮೂರು ಪಾಯಿಂಟ್ ಮೂರು ಮೂರು ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಮೂವತ್ತೆರಡು ಟಿಎಂಸಿ ನೀರನ್ನ ಬಿಡುಗಡೆ ಮಾಡಲಾಗಿದೆ. Ballary ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಗಜಗಿನ ಹಾಳು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಠಡಿಗಳು ಶಿಥಿಲಾವಸ್ಥೆಗೆ ತಲುಪಿವೆ. ಐವತ್ನಾಲ್ಕು ಮಕ್ಕಳಿರುವಂತಹ ಶಾಲೆಯಲ್ಲಿ ಮೂರು ಕೊಠಡಿಗಳಿವೆ. ಆದರೆ ಮಳೆ ಬಂದಾಗ ಕೊಠಡಿಗಳು ಸೋರ್ತಾ ಇದ್ದು ಪ್ರಾಣ ಭಯದಲ್ಲೇ ಮಕ್ಕಳು ಪಾಠ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಅನೇಕ ಕಡೆ ಮೇಲ್ಛಾವಣಿ ಕುಸಿದು ಬೀಳುವಂತಹ ಆತಂಕ ಇದೆ. ಸರ್ಕಾರಿ ಶಾಲೆಗಳ ದುರಸ್ತಿ ಮತ್ತು ಹೊಸ ಕೊಠಡಿಗಳ ನಿರ್ಮಾಣ ಭಾಗ್ಯವನ್ನ ಸರ್ಕಾರ ನೀಡಬೇಕಾಗಿದೆ.
ಐದನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಜಿಗಿನಾಳು. ಮೂರು ಕೊಠಡಿಗಳು ಸೋರು ಸೋರುತ್ತವೆ. ಅವು ನಾವು ಅಲ್ಲಿ ನಾವು ಅದ್ರ ಒಳಗೆ ಕುಂದ್ರಬೇಕಂದ್ರೆ ನಮಗೆ ತೊಂದರೆ ಆಗುತ್ತದೆ. ಇಲ್ಲಿ ಹೊರಗೆ ಬಂದು ಸಾರು ಪಾಠ ಮಾಡುತ್ತಾರೆ ಅಧಿಕಾರಿಗಳು ನಮ್ಮ ನಮಗೆ.
ನಮ್ಮ ಶಾಲೆಯಲ್ಲಿ ಮೂರು ಕೊಠಡಿಗಳು ಸೋರುತ್ತಿವೆ. ನಾವು ಹೊರಗಡೆ ಕುಂತ್ಕೊಂಡು ಪಾಠ ಮಾಡ್ತಿದ್ದೀವಿ. ನಮ್ಮ ಸರ್ ಹೊರಗಡೆ ಕುತ್ಕೊಂಡು ಪಾಠ ಮಾಡ್ತಿದ್ದಾರೆ. ನಮಗೆ ಒಳಗೆ ಕುಂದ್ರಕ್ಕೆ ಭಯ ಆಗ್ತಿದೆ. ಮಳೆ.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ಗೆ ಮೊದಲ ಚುನಾವಣೆ ನಡೆದಿದ್ದು, ಒಟ್ಟು ಹದಿನೇಳು ಸದಸ್ಯರ ಆಯ್ಕೆಗೆ ಮತದಾನ ನಡೆಯಿತು. ಆಗಸ್ಟ್ ಇಪ್ಪತ್ತರಂದು ಚುನಾವಣಾ ಫಲಿತಾಂಶ ಹೊರಬರುತ್ತೆ. ಒಟ್ಟು ಹದಿಮೂರು ಸಾವಿರದ ನಾನೂರ ತೊಂಬತ್ನಾಲ್ಕು ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಆರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಮಹಿಳಾ ಮತದಾರರು, ಇನ್ನು ಆರು ಸಾವಿರದ ಐನೂರ ಐವತ್ತೈದು ಪುರುಷ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಒಟ್ಟು ಹದಿನೇಳು ವಾರ್ಡ್ನ ಇಪ್ಪತ್ತೆರಡು ಮತಗಟ್ಟೆಯಲ್ಲಿ ಮತದಾನ ನಡೆಯಿತು.
ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಸಲಕರಣೆಗಳಿಗೆ ರೈತರಿಂದ ಹಣ ವಸೂಲಿ ಮಾಡ್ತಿರುವಂತಹ ವಿಡಿಯೋ ಈಗ ವೈರಲ್ ಆಗಿದೆ. Raichur ಇನ ಗುರಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಂದ ಹಣ ವಸೂಲಿ ಕಾರ್ಯ ನಡೆದಿದೆ. ಕೃಷಿ ಇಲಾಖೆಯಿಂದ ರೈತರಿಗೆ ಸಲಕರಣೆ ನೀಡಬೇಕಾದ್ರೆ ಒಬ್ಬ ರೈತ ಮುನ್ನೂರು ರೂಪಾಯಿ ಕೊಡಬೇಕು. ಸುಮಾರು ಎರಡು ಸಾವಿರ ರೈತರಿಂದ ಹೊರಗುತ್ತಿಗೆ ಆಧಾರದಲ್ಲಿ ಸದ್ಯ ಈಗ ಹಣವನ್ನು ವಸೂಲಿ ಮಾಡ್ತಾ ಇದ್ದು ಆ ಗುತ್ತಿಗೆದಾರ. ಇನ್ನು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ರೈತರು ಒತ್ತಾಯಿಸಿದ್ದಾರೆ. ಐಮಂಗಲ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ಬೆದರಿಸಿ ಹಣ ವಸೂಲಿ ಮಾಡಿದ ಆರೋಪವೊಂದು ಕೇಳಿಬಂದಿದೆ. Chitradurga ದ ಹಿರಿಯೂರು ತಾಲೂಕಿನ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಘಟನೆ ನಡೆದಿದೆ. ಸೌಂಡ್ ಸಿಸ್ಟಮ್, ಹುಟ್ಟುಹಬ್ಬ, ಇನ್ನು ಡ್ರೈ ಫ್ರೂಟ್ಸ್ ಹೆಸರಿನಲ್ಲಿ ಸಾವಿರಾರು ರೂಪಾಯಿ ವಸೂಲಿ ಮಾಡ್ತಾ ಇದ್ದು, ಇನ್ನು ಇಬ್ಬರು ಪೊಲೀಸ್ ಸಿಬ್ಬಂದಿ ಆಗಿರುವಂತಹ Chitradurga ದ ಡಿಎಆರ್ ಪೊಲೀಸ್ ಪೇದೆ ಮಾಲಿಂಗಪ್ಪ, ರವಿನಾಯ್ಕ ವಿರುದ್ಧ ಐಮಂಗಲ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ತರಬೇತಿ ಶಾಲೆ ಪ್ರಾಂಶುಪಾಲ ಎಸ್ ಶ್ರೀನಿವಾಸ ಕೇಸನ್ನ ದಾಖಲಿಸಿದ್ದಾರೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಗೃಹಿಣಿಯ ಶವ ಪತ್ತೆಯಾಗಿದೆ. ಹುಬ್ಬಳ್ಳಿ ನಗರದ ನಂದಗೋಕುಲ ಬಡಾವಣೆಯಲ್ಲಿ ಈ ಘಟನೆ ನಡೆದಿರೋದು. ಪತಿ ಶಿವಾನಂದ ಮನೆಯವರ ವಿರುದ್ಧ ಪೋಷಕರು ಆರೋಪ ಮಾಡ್ತಿದ್ದಾರೆ. ಮೂವತ್ತೊಂದು ವರ್ಷದ ಜಯಶ್ರೀ ಬಡಿಗೇರ್ ಮೃತ ಗೃಹಿಣಿ. ಶಿವಾನಂದ ಎನ್ನುವರ ಜೊತೆ ಜಯಶ್ರೀ ಮದುವೆಯಾಗಿತ್ತು. ಆದರೆ ಮದುವೆಗೂ ಮುಂಚೆ ಶಿವಾನಂದ ಬೇರೆ ಯುವತಿಯನ್ನ ಹದಿಮೂರು ವರ್ಷದಿಂದ ಪ್ರೀತಿಸ್ತಿದ್ದ ಅಂತ ಹೇಳಲಾಗ್ತಿದೆ. ಮದುವೆ ನಂತರ ಜಯಶ್ರೀಗೆ ವಿಷಯ ಗೊತ್ತಾಗಿ ಪತಿ ಪತ್ನಿ ನಡುವೆ ಆಗಾಗ ಗಲಾಟೆ ಕೂಡ ಆಗ್ತಾನೇ ಇತ್ತು. ಜಯಶ್ರೀಗೆ ಪತಿ ಶಿವಾನಂದ್ ಮಾನಸಿಕ ಕಿರುಕುಳವನ್ನ ನೀಡ್ತಾ ಇದ್ದ, ನಮ್ಮ ಮಗಳನ್ನ ಕೊಲೆ ಮಾಡಿ ನೇಣು ಹಾಕಿದ್ದಾನೆ ಅಂತ ಸದ್ಯ ಪೋಷಕರು ಆರೋಪ ಮಾಡಿದ್ದಾರೆ. Vijayapura ದ ಜೋರಾಪುರ ಪೇಟೆಯ ಮಲಯ್ಯನ ಓಣಿಯಲ್ಲಿ ಅನ್ನದಾಸೋಹ ಏರ್ಪಡಿಸಿದ್ದು, ಭಕ್ತಾದಿಗಳು ಊಟ ಮಾಡಿ ಉಳಿದ ಊಟವನ್ನ Vijayapura ದ ಬಸ್ ನಿಲ್ದಾಣದಲ್ಲಿ ಯುವಕರೊಬ್ಬರು ಹಸಿದವರಿಗೆ ಊಟವನ್ನ ನೀಡಿದ್ದಾರೆ. ಇನ್ನು ಹಸಿದು ಮಲಗಿದವರನ್ನ ಎಚ್ಚರಿಸಿ ಯುವಕರು ಊಟ ನೀಡ್ತಾ ಇರುವಂತ ದೃಶ್ಯ ಕಂಡುಬಂದಿದೆ. ಯುವಕರ ಈ ಕೆಲಸಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ.
ಎಲ್ಲರೂ ನಮಸ್ಕಾರ. ನಾವು ಜೋರಪುರಪೇಟೆ ಮಲ್ಲೇನೋಣಿಯವರು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಉಳಿದಿರತಕ್ಕಂಥ ಪ್ರಸಾದವನ್ನು ತಂದು ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಯಾವುದೇ ಊರಿತ್ರ ಊರಿಗೆ ಬಂದವರು.
ವಿಶ್ವವಿಖ್ಯಾತ Mysuru ದಸರಾದ ಹಿನ್ನೆಲೆಯಲ್ಲಿ ದಸರಾ ಆನೆ ಕಂಜನ ಫುಟ್ಬಾಲ್ ಆಟ ಆಡಿ ಎಂಜಾಯ್ ಮಾಡಿದೆ. ಮಾವುತ ಕಾವಾಡಿಗರ ಮಕ್ಕಳ ಜೊತೆ ಫುಟ್ಬಾಲ್ ಆಟ ಆಡಿದ ದಸರಾ ಆನೆ ಕಂಜನ ಮಕ್ಕಳೊಂದಿಗೆ ಫುಲ್ ಎಂಜಾಯ್ ಮಾಡಿರುವಂತಹ ದೃಶ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಇನ್ನೊಂದ್ಸಲ ಇನ್ನೊಂದ್ಸಲ.
Bidar ನ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಸಚಿವರು ಅಧಿಕಾರಿಗಳೊಂದಿಗೆ ಬ್ಯಾಡ್ಮಿಂಟನ್ ಆಡಿದ್ರು. Bidar ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ ಬಂದೊಲೆ ಜೊತೆ ಸಚಿವ ರಹೀಂ ಖಾನ್, ಸಚಿವ ಈಶ್ವರ್ ಖಂಡ್ರೆ ಬ್ಯಾಡ್ಮಿಂಟನ್ ಆಟ ಆಡಿದ್ದಾರೆ. ನೂತನ ಜಿಲ್ಲಾಡಳಿತ ಸಂಕೀರ್ಣ ನಿರ್ಮಾಣದ ಚಾಲನೆಯ ಬಳಿಕ ಸಚಿವರು ಜಿಲ್ಲಾ ಕ್ರೀಡಾಂಗಣಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಒಳಾಂಗಣ ಕ್ರೀಡಾಂಗಣದಲ್ಲಿ ಕೆಲ ಹೊತ್ತು ಬ್ಯಾಡ್ಮಿಂಟನ್ ಆಡಿದ್ರು. ಸಚಿವ ಈಶ್ವರ್ ಖಂಡ್ರೆಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಾಥ್ ನೀಡಿದ್ರೆ ಸಚಿವ ರಹೀಂ ಖಾನ್ಗೆ ಇನ್ನು ಸಿಇಒ ಗಿರೀಶ್ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ವಿಶ್ವವಿಖ್ಯಾತ Mysuru ದಸರಾ ಮಹೋತ್ಸವದ ಜಂಬೂ ಸವಾರಿಗೆ ಸಿದ್ಧತೆಗಳು ಭರದಿಂದ ಸಾಗ್ತಿವೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಆನೆಗಳಿಗೆ ಅರಮನೆಯಲ್ಲಿ ರಾಜಾತಿಥ್ಯವನ್ನ ನೀಡಲಾಗ್ತಿದೆ. ಇನ್ನು ಶಕ್ತಿ ತೂಕವನ್ನ ಹೆಚ್ಚಿಸೋದಕ್ಕೆ ದಿನಕ್ಕೆ ಎರಡು ಬಾರಿ ವಿಶೇಷ ಪೌಷ್ಟಿಕ ಆಹಾರವನ್ನ ನೀಡಲಾಗ್ತಿದೆ. ಬೆಳಗ್ಗೆ ಮತ್ತು ಸಂಜೆ ತಾಲೀಮು ಮುಗಿಸಿ ಬಂದ ನಂತರದಲ್ಲಿ ಗಂಡಾನೆಗಳಿಗೆ ಸರಾಸರಿ ಪ್ರತಿದಿನ ಏಳ್ನೂರ ಐವತ್ತು ಕೆಜಿ ಆಹಾರ, ಪ್ರತಿ ಹೆಣ್ಣಾನೆಗೆ ಸರಾಸರಿಯಾಗಿ ನಾನ್ನೂರ ಐವತ್ತರಿಂದ ಐನೂರು ಕೆಜಿ ಆಹಾರವನ್ನ ಅರಣ್ಯ ಇಲಾಖೆ ನೀಡ್ತಾ ಇದೆ. ಆನೆಗಳ ಶಕ್ತಿ ವೃದ್ಧಿಗೆ ವಿಶೇಷ ಕಾಳಜಿಯನ್ನ ವಹಿಸಲಾಗ್ತಿದೆ. ಅದಕ್ಕಾಗಿ ವಿಶೇಷ ಅಡುಗೆ ಕೋಣೆ ಕೂಡ ನಿರ್ಮಾಣ ಮಾಡಿದ್ದಾರೆ.
ತಾವೇ ಹುಡುಕೊಳ್ತಾ ಇದ್ವು. ಜೊತೆಗೆ ಆ ಕಾಡಿನಿಂದ ಮೇಯ್ಕೊಂಡು ಬಂದಂತಹ ಆನೆಗಳಿಗೆ ಮಾವುತ ಮತ್ತು
Chikkaballapura ಜಿಲ್ಲೆಯ ಗುಡಿಬಂಡೆ ಪಟ್ಟಣದಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಪಟ್ಟಣದ ಸಂತೆ ಬೀದಿಯ ಲಕ್ಷ್ಮೀ ವೆಂಕಟರಮಣ ದೇವಾಲಯದಲ್ಲಿ ಹೋಮ, ಹವನ, ಅಭಿಷೇಕ ಸೇರಿ ವಿವಿಧ ಧಾರ್ಮಿಕ ಕಾರ್ಯಗಳು ನೆರವೇರಿತು. ರಥೋತ್ಸವಕ್ಕೂ ಮುನ್ನ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ನಂತರ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಿದರು. ಗೋವಿಂದ ನಾಮಸ್ಮರಣೆ ಮಾಡುತ್ತಾ ನೂರಾರು ಭಕ್ತರು ರಥವನ್ನ ಎಳೆದು ತಮ್ಮ ಹರಕೆಯನ್ನ ತೀರಿಸಿದ್ದು ವಿಶೇಷವಾಗಿತ್ತು. ರಥೋತ್ಸವಕ್ಕೆ ಆಗಮಿಸಿದಂತ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಗೌರಿ ಗಣೇಶ ಹಬ್ಬಕ್ಕೆ ದಿನಗಣನೆ ಶುರುವಾಗಿದ್ದು, ಶ್ರೀರಂಗಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬಿಜೆಪಿಯ ಮುಖಂಡ ಸಚ್ಚಿದಾನಂದ ಮಹಿಳೆಯರಿಗೆ ಬಾಗಿನ ಕೊಡುವ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ತಂದೆಯನ್ನ ಕೃಷ್ಣ ಶಂಕರ್ ರೆಡ್ಡಿ ಚಾರಿಟೇಬಲ್ ಟ್ರಸ್ಟ್ ಹೆಸರಿನಲ್ಲಿ ಮಹಿಳೆಯರಿಗೆ ಬಾಗಿನ ಕೊಡುವಂತ ಕಾರ್ಯಕ್ರಮವನ್ನು ನಡೆಸಿ ಬೆಂಬಲಿಗರೊಂದಿಗೆ ವೇದಿಕೆ ನಿರ್ಮಾಣದ ಸಿದ್ಧತೆ ಕಾರ್ಯವನ್ನ ಪರಿಶೀಲಿಸಿದರು. ಕಾರ್ಯಕ್ಕೆ ಮಾಜಿ ಸಚಿವರಾಗಿರುವಂತಹ ಶ್ರೀರಾಮುಲು ಎನ್ನ ಮಹೇಶ್ ನಾರಾಯಣಗೌಡ ಆಗಮಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸುವಂತೆ ಸಚ್ಚಿದಾನಂದ ಅವರು ಮನವಿ ಮಾಡಿದರು.